Hi everyone, welcome to Shridevi fashion design ಚಾನಲ್ಗೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಲೌಸ್ ಮೆಜರ್ಮೆಂಟ್ ಯಾವ ರೀತಿಯಾಗಿ ತೊಗೊಳ್ಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಒಂದು ಬುಕ್ ಮಾಡಿದ್ದೀನಿ, ಅದರಲ್ಲಿ ಬರ್ಕೊಂಡಿದ್ದೀನಿ ಮೆಜರ್ಮೆಂಟ್ ಏನೇನು ತೊಗೊಳ್ಬೇಕು ಅಂತ. ಬ್ಲೌಸ್ ಲೆಂತ್ ತೊಗೊಂಡು ಬರ್ಕೊಂಡಿದ್ದೀನಿ, ಹಾಗೆ ಚೆಸ್ಟ್ ಮೆಜರ್ಮೆಂಟು, ಹಾರ್ಮೋಲ್ ಮತ್ತು shoulder, front neck, back neck, waist, sleeve length, sleeve round. ನಾವೊಂದು ಬ್ಲೌಸ್ಗೆ ಇಷ್ಟೆಲ್ಲ ಮೆಜರ್ಮೆಂಟ್ ಬೇಕಾಗುತ್ತೆ. ಓಕೆ, ಹಾಗೆ ಯಾವ ರೀತಿಯಾಗಿ ತೊಗೊಳ್ಬೇಕಂತ ನಾನೀಗ ಜಸ್ಟ್ ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ. ಸರಿಯಾಗಿ ನೋಟ್ ಮಾಡ್ಕೊಳ್ಳಿ. ನೀವು ನೋಡ್ತಾ ಇದ್ದೀರಾ, ನೀವು ನಾನು ಬ್ಲೌಸ್ ಮೆಜರ್ಮೆಂಟ್ ಯಾವ ರೀತಿ ತೊಗೊಳ್ತಾ ಇದ್ದೀನಿ ಏನು ಅಂತ. ಈಗ ಫಸ್ಟ್ ನಾವು ಬ್ಲೌಸ್ ಲೆಂತ್ ತೊಗೊಳ್ಳೋಣ. ಬ್ಲೌಸ್ ಲೆಂತ್ ಯಾವ ರೀತಿ ಚೆನ್ನಾಗಿ ಬ್ಲೌಸ್ ಲೆಂತ್ ಯಾವ ರೀತಿ ತೊಗೊಳ್ಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಫಸ್ಟಿಗೆ. ಓಕೆ, ನೀಟಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಯೂಸ್ಫುಲ್ ಆಗುತ್ತೆ ನಿಮಗೆ ಈ ವಿಡಿಯೋ. ಯಾಕಂದರೆ ತುಂಬಾ ಕ್ಲಿಯರಾಗಿ ಕೂಡ ನೋಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮಗೆ ಟೇಪ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ, ಕ್ಲಾಸ್ 1ಲ್ಲೇ ತಿಳಿಸ್ಕೊಟ್ಟಿದ್ದೀನಿ, ಬೇಕಿದ್ದರೆ ಚೆಕ್ ಮಾಡ್ಬೋದು ನೀವು ನನ್ನ ವಿಡಿಯೋದಲ್ಲಿ ಫ್ರೆಂಡ್ಸ್. ಹಾಗೆ ನಿಮಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲೇ ನಿಮ್ಗೆ ಅಪ್ಲೋಡ್ ಆಗ್ತಿರತ್ತೆ, ವೀಡಿಯೋಸ್ ಬರ್ತಾ ಇರುತ್ತೆ. ಓಕೆ ಫ್ರೆಂಡ್ಸ್, ಇಲ್ಲಿ ನಾನು ನೋಡಿ ತೊಗೊಂಡಿದ್ದೀನಿ ಬ್ಲೌಸ್ ಲೆಂತ್ ಯಾವ ರೀತಿ ತೊಗೊಳ್ಬೇಕು ಅಂತ ತಿಳಿಸಿ. ಈ ಶೋಲ್ಡರ್ಲಿದ್ದ ಫುಲ್ ಕೆಳಗೆ, ಓಕೆನಾ, ನಿಮ್ಗೆ ಕಾಣಿಸ್ತಿದೆ ಅಲ್ವಾ, ಫುಲ್ ಕೆಳಗೆ ಇದು ಲೆಂತು ಬ್ಯಾಕ್ ಅಂದರೆ ಬ್ಲೌಸ್ ಲೆಂತು. ಓಕೆನಾ, ಎಷ್ಟಿದೆ ನೋಡಿ, 13.75 ಇಂಚಿದೆ. ಎಷ್ಟಿದೆ? 13.75 ಇಂಚ್. ಅದು ಕೂಡ ನೋಟಲ್ಲಿ ನಾನು ಬರ್ಕೊಳ್ತಾ ಇದ್ದೀನಿ ನೋಡಿ, 13.75 ಇಂಚ್ ಬರ್ಕೊಂಡಿದ್ದೀನಿ. ಹಾಗೆ ನಾವೀಗ ಚೆಸ್ಟ್ ತೊಗೊಳ್ಬೇಕು. ಚೆಸ್ಟ್ ಯಾವ ರೀತಿ ತೊಗೊಳ್ಬೇಕಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಕಾಜು ಪಟ್ಟಿ ಬಿಟ್ಟು ಇದು ತೊಗೊಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಚೆಸ್ಟ್ ಮೆಜರ್ಮೆಂಟ್ನ ನೋಡಿ, ಪಟ್ಟಿಲಿದ್ದ ಇಲ್ಲಿ ಹಾರ್ಮೋಲ್ ಸೈಡ್ವರೆಗೂ ಒಂದು 9.75 ಇಂಚು ಬಂದೈತಿ. ಅಂದರೆ 9.75 ಇಂಚು ನಾಲ್ಕು ಭಾಗ ಕೂಡಿಸಿದ್ರೆ ಎಷ್ಟು, 38 ಇಂಚ್ ಬರುತ್ತೆ ನಂದು. ಓಕೆನಾ, ನಂದು ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಬರುತ್ತೆ, 38 ಬರುತ್ತೆ ನಂದು, 9.75 ಇಂಚ್. ಓಕೆನಾ, 9.75 ಇಂಚು ಅಷ್ಟೇ ಆ್ಯಡ್ ಮಾಡಿ ಅದ್ರ ಪ್ಲಸ್ ಮಾಡಿ 4 ಭಾಗ ಮಾಡಿದರೆ 38 ಇಂಚ್ ಬರುತ್ತೆ ನಂದು ಚೆಸ್ಟ್ ಮೆಜರ್ಮೆಂಟ್ 38 ಬರುತ್ತೆ. ಈಗ ಹಾರ್ಮೋನ್ ತೊಗೊಳ್ತಾ ಇದ್ದೀನಿ ನೋಡಿ. ಹಾರ್ಮೋಲ್ ಮೆಜರ್ಮೆಂಟ್ ಯಾವ ರೀತಿಯಾಗಿ ತೊಗೊಳ್ಬೇಕಂತ ನೋಡಿ, ಕ್ಲಿಯರಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಹಾರ್ಮೋಲ್ ಮೆಜರ್ಮೆಂಟ್ ಈ ರೀತಿ ತೊಗೊಳ್ತಾ ಇದ್ದೀನಿ ನಾನು. ಎಷ್ಟು ಬಂದಿದೆ ನೋಡಿ ನಂದು ಹಾರ್ಮೋಲ್ ಮೆಜರ್ಮೆಂಟು 7.75 ಇಂಚು ಬಂದಿದೆ ನಂದು. ಓಕೆನಾ, 7.75 ಇಂಚು ಹಾರ್ಮೋಲ್ ಬಂದಿದೆ. ಅದನ್ನು ನೋಟ್ ಮಾಡ್ಕೊತಾ ಇದ್ದೀನಿ ನಾನು. ನಿಮಗೆ ಕಟ್ಟಿಂಗಲ್ಲಿ ಇನ್ನೂ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಇದೇ ಮೆಜರ್ಮೆಂಟಲ್ಲೇ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಕಟ್ಟಿಂಗಲ್ಲಿ. ಒಂದು ಚಾನಲ್ ನೋಡಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ, ಹಾಗೆ ಈಗ ಶೋಲ್ಡರ್ ತೊಗೊಳ್ತಾ ಇದ್ದೀನಿ. ನಂದು ಶೋಲ್ಡರ್ ಎಷ್ಟು ಬರ್ತಾ ಇದೆ ನೋಡಿ, 2.25 ಇಂಚ್ ಬಂದಿದೆ ನನ್ನ ಶೋಲ್ಡರು. ಅದನ್ನು ಕೂಡ ನಾನು ನೋಟಲ್ಲಿ ನೋಟ್ ಮಾಡ್ಕೊತೀನಿ, 2.25 ಇಂಚು.
2.25 ಇಂಚ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಫ್ರಂಟ್ ನೆಕ್ ಯಾವ ರೀತಿ ತೊಗೊಳ್ಬೇಕು ಅಂತ ನೋಡಿ ತಿಳ್ಕೊಳ್ಳಿ. ತುಂಬಾ ಯೂಸ್ಫುಲ್ ಫ್ರೆಂಡ್ಸ್, ಇದು ವೀಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ ಬಿಗಿನರ್ಸ್ಗೆ. ಏನು ಗೊತ್ತೇ ಇಲ್ಲ ನಮಗೆ ಹೊಲಿಯೋದಕ್ಕೆ, ಏನು ಬರೋದಿಲ್ಲ ಅನ್ನೋರಿಗೆ ತುಂಬಾ ಯೂಸ್ಫುಲ್ ಆಗುವಂಥ ವೀಡಿಯೋ. ನೋಡಿ ಫ್ರೆಂಡ್ಸ್, ಶೋಲ್ಡರ್ಲಿಂದ ತೊಗೊಳ್ತಾ ಇದ್ದೀನಿ ನಾನು. ಫ್ರಂಟ್ ನೆಕ್ ಯಾವ ರೀತಿ ತೊಗೊಳ್ಬೇಕಂತ ನೋಡ್ಕೊಳ್ಳಿ. ನೀಟಾಗಿ ಫ್ರಂಟ್ ನೆಕ್ನ ನೀಟಾಗಿ ಇಟ್ಕೋಬೇಕಾಗುತ್ತೆ. ನೀಟಾಗಿ ತೊಗೊಳ್ಳಿ, ಟೇಪ್ನಿಂದ ನೀಟಾಗಿ ಮಾಡ್ಕೋಬೇಕಾಗುತ್ತೆ ಅದನ್ನು ಫ್ರಂಟ್ ನೆಕ್ನ. ಓಕೆ, ಈ ರೀತಿಯಾಗಿ ತೊಗೊಳ್ಬೇಕು ನೋಡಿ. 6 ಇಂಚಿದೆ ನಂದು ಫ್ರಂಟ್ ನೆಕ್. ಎಷ್ಟಿದೆ? 6 ಇಂಚಿದೆ. ಓಕೆನಾ?
ನಂದು 6 ಇಂಚು ಬಂದಿದೆ ಫ್ರಂಟ್ ನೆಕ್ಕು.
ಬ್ಯಾಕ್ ನೆಕ್ ಕೂಡ ಇದೇ ಥರ ತೊಗೊಳ್ಬೇಕು, ಅದನ್ನು ಕೂಡ ತಿಳಿಸ್ಕೊಡ್ತೀನಿ ನಾನು.
ಅದನ್ನು ಕೂಡ ನಾನು ನೋಟಲ್ಲಿ ಈಗ ನೋಟ್ ಮಾಡ್ಕೊತೀನಿ.
ಈಗ ಇದರಲ್ಲಿ ನೋಟ್ ಮಾಡ್ಕೊತಾ ಇದ್ದೀನಿ ನೋಡಿ. 6 ಇಂಚ್ ಫ್ರಂಟ್ ನೆಕ್ ಎಷ್ಟಿದೆ? 6 ಇಂಚಿದೆ ನಂದು. ಹಾಗೆ ಬ್ಲೌಸ್ ಮೆಜರ್ಮೆಂಟ್ ಪ್ರಕಾರ ಒಂದೇ ಥರ ಇರೋದಿಲ್ಲ ಫ್ರಂಟ್ ನೆಕ್ಕು, ತುಂಬ 6.5 ಇರುತ್ತೆ, 7 ಇರುತ್ತೆ, ಈ ರೀತಿ ಕೂಡ ಇರುತ್ತೆ ಫ್ರೆಂಡ್ಸ್. ನೀಟಾಗಿ ತೊಗೊಳ್ಬೇಕು ನಾವು, ಯಾಕಂದರೆ ತುಂಬಾ ಕೆಳಗಾಗಬಾರ್ದು ಮತ್ತು ಫುಲ್ ಮ್ಯಾಲನೂ ಆಗಬಾರ್ದು. ಹಾಗಾಗಿ ನೀಟಾಗಿ ನಿಧಾನವಾಗಿ ನಾವು ಫ್ರಂಟ್ ನೆಕ್ನ ಟೇಪ್ನಿಂದ ಕ್ಲಿಯರಾಗಿ ಅಳತೆ ಮಾಡಬೇಕು. ಹಾಗೆ ಬ್ಯಾಕ್ ನೆಕ್ ಕೂಡ ಯಾವ ರೀತಿಯಾಗಿ ತೊಗೊಳ್ಬೇಕು ನೋಡಿ. ನಂದು ಶೋಲ್ಡರ್ಲಿದ್ದನೇ ತೊಗೊಳ್ತಾ ಇದ್ದೀನಿ ಬ್ಯಾಕ್ ನೆಕ್ ಕೂಡ. ನೋಡಿ, ಬ್ಯಾಕ್ಲಿದ್ದ ಎಷ್ಟು ತೊಗೊಳ್ತಾ ಇದ್ದೀನಿ ನಾನು, ಎಷ್ಟು ಬರ್ತಾಯಿದೆ ನೋಡಿ. ನಂದು 8.5 ಇಂಚ್ ಬರ್ತಾಯಿದೆ. ನಂದು ಬ್ಯಾಕ್ ನೆಕ್ಕು 8.5 ಇಂಚ್ ಬರ್ತಾ ಇದೆ. ಇದು ಕೂಡ ಇದೇ ರೀತಿಯಾಗಿ ನೋಡ್ಕೋಬೋದು ನೀವು, ಟೇಪ್ನಿಂದ ಅಳತೆ ಮಾಡ್ಕೋಬೋದು. 8.5 ಇಂಚ್ ಬಂದಿದೆ. ಹಾಗೆ ವೆಸ್ಟ್ ಕೂಡ ಯಾವ ರೀತಿಯಾಗಿ ತೊಗೊಳ್ತಾ ಇದೆ ನೋಡಿ. ಫುಲ್ ವೆಸ್ಟ್ ಇದರಲ್ಲಿ 4 ಭಾಗ ಮಾಡಬೇಕು ನೀವು. ನಂದು ವೆಸ್ಟ್ ಎಷ್ಟಿದೆ ಅಂತ ನೋಡಿ ಫ್ರೆಂಡ್ಸ್. ಇದು ವೆಸ್ಟ್ ಬರೋಕ್ಕೆ ಅಂದರೆ ಇದರಲ್ಲಿ 4 ಭಾಗ ಕೂಡ ಮಾಡಬೇಕಾಗುತ್ತೆ. ಅದು ಕಟಿಂಗಲ್ಲಿ ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ ನಾನು ಅದು ಯಾವ ರೀತಿ ಅಂತ. ಈಗ ನೋಡಿ, ನಂದು ಎಷ್ಟು ಬಂದಿದೆ, 31.5 ಬಂದಿದೆ. ಹುಕ್ ಪಟ್ಟಿ ಬಿಟ್ಟಿದ್ದೀನಿ ನಾನು, ಓಕೆನಾ? ಹುಕ್ ಪಟ್ಟಿ ಬಿಟ್ಟಿದ್ದೇನೆ. 31.5 ಇಂಚ್ ಬಂದಿದೆ ನಂದು ವೆಸ್ಟು, ಅದನ್ನು ಕೂಡ ನೋಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ಲೀವ್ ಲೆಂತ್ ಎಷ್ಟು ಬಂದಿದೆ ನೋಡ್ಕೊಳ್ಳೋಣ. ನಮ್ಮದು ಸ್ಲೀವ್ ಲೆಂತು ನಾವು ಇಲ್ಲಿ ಹಾರ್ಮೋಲಿಂದ ಇಟ್ಕೊಳ್ತಾ ಇದ್ದೀನಿ ನೋಡಿ. ಶೋಲ್ಡರ್ ಬಿಟ್ಟು ಹಾರ್ಮೋಲಿಂದ ಸ್ಲೀವ್ ಲೆಂತ್ ಎಷ್ಟು ಬಂದಿದೆ ಅಂದರೆ, ಸಾರಿ ಫ್ರೆಂಡ್ಸ್, ಉಲ್ಟಾ ಇಟ್ಕೊಂಡಿದ್ದೀನಿ ಟೇಪ್ನ. ನೋಡಿ, ಇಲ್ಲಿದ್ದ ಎಷ್ಟು ಇಂಚ್ ಬಂದಿದೆ ನಂದು, 5.5 ಇಂಚ್ ಬಂದಿದೆ ಸ್ಲೀವ್ ಲೆಂತು. ಓಕೆನಾ? ಅದನ್ನು ಕೂಡ ನಾನು ನೋಟಲ್ಲಿ ನೋಟ್ ಮಾಡ್ಕೊಳ್ತಾ ಇದ್ದೀನಿ. 5.5 ಇಂಚ್ ಬಂದಿದೆ. ಹಾಗೆ ಸ್ಲೀವ್ ರೌಂಡ್ ಎಷ್ಟು ಬಂದಿದೆ ನಂದು, ಲಾಸ್ಟ್ ಮೆಜರ್ಮೆಂಟ್ ಫ್ರೆಂಡ್ಸ್ ಇದು. ಸ್ಲೀವ್ ರೌಂಡ್ ಎಷ್ಟು ಬಂದಿದೆ, ನೋಡ್ಕೊಳ್ಳಿ, ನೀಟಾಗಿ ನೋಡ್ಕೊಳ್ಳಿ, ಅವಸರ ಮಾಡಬೇಡಿ. ನೀಟಾಗಿ ನೀಟಾಗಿ ಮೆಜರ್ಮೆಂಟ್ ತೊಗೊಳ್ಳಿ ನಿಧಾನವಾಗಿ. ನಂದು 7 ಬಂದಿದೆ ನೋಡಿ, ಸ್ಲೀವ್ ರೌಂಡು 7 ಇಂಚ್ ಬಂದಿದೆ. ಓಕೆ, ಕಾಣಿಸ್ತಿದೆಯಲ್ಲ, ಅದನ್ನು ಕೂಡ ನಾನು ನೋಟಲ್ಲಿ ಮಾಡ್ಕೊಳ್ತಾ ಇದ್ದೀನಿ. 7 ಇಂಚು ಸ್ಲೀವ್ ರೌಂಡು. ಈಗ ಬ್ಲೌಸ್ ಮೆಜರ್ಮೆಂಟ್ ಪ್ರಕಾರ ಇಷ್ಟು ಮೆಜರ್ಮೆಂಟ್ ತೊಗೊಂಡಿದ್ದೀನಿ. ಹಾಗೆ ಇದರಲ್ಲಿರೋ ಮೆಜರ್ಮೆಂಟ್ ಪ್ರಕಾರ ನಾನು ಕಟಿಂಗ್ ಕೂಡ ಮಾಡ್ತೀನಿ ಫ್ರೆಂಡ್ಸ್. Thank you friends, ನನ್ನ ವೀಡಿಯೋಸ್ ನೋಡೋದಕ್ಕೆ. ಮುಂದಿನ ವೀಡಿಯೋದಲ್ಲಿ ನಾನು ಕಟಿಂಗ್ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. Thank you for watching my video. Thank you.